Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪಥಸಂಚಲನ ಇವತ್ತು. ಮುನ್ನೂರೈವತ್ತು ಆರ್ ಎಸ್ ಎಸ್ಸಿಗರಿಗೆ ಸಾವಿರ ಖಾಕಿ ಕಾವಲು, ಸಿಸಿಟಿವಿ ನಿಗಾದಲ್ಲಿ ನಡೆಯಲಿದೆ ಪೆರೇಡ್. ಸಿಕ್ಕಾಪಟ್ಟೆ ಚರ್ಚೆ ಆಗಿದ್ದು, ಆರೋಪ ಪ್ರತ್ಯಾರೋಪಗಳಿಗೆ ಕಾರಣ ಆಗಿದ್ದು, ಬೇಕು ಬೇಡಗಳಿಗೆ ಕಾರಣ ಆಗಿದ್ದು, ಹಲವು ರೀತಿಯಾದಂಥ ಕುತೂಹಲಕ್ಕೆ ಕಾರಣವಾಗಿದ್ದು ಇವತ್ತು ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನ. ಅದಕ್ಕೆ ಅಂತ ಒಂದಷ್ಟು ಭದ್ರತೆಗಳನ್ನು ಮಾಡ್ಕೊಳ್ಳಲಾಗಿದೆ. ಏನೇನು ಮಾಡ್ಕೊಂಡಿದ್ದಾರೆ, ಏನೇನು ನಡೀತಾ ನೋಡ್ಬಿಡೋಣ. ದೇಶ ಹಾಗೂ ರಾಜ್ಯದಲ್ಲಿ ಬಹುಚರ್ಚಿತವಾಗಿದ್ದಂಥ, ಜಿದ್ದಾಜಿದ್ದಿಗೆ ಕಾರಣವಾಗಿದ್ದಂಥ ಆರ್ ಎಸ್ ಎಸ್ ಪಥಸಂಚಲನವು ಹೈಕೋರ್ಟ್ ಅನುಮತಿಯೊಂದಿಗೆ ನವೆಂಬರ್ ಹದಿನಾರರಂದು ಸಚಿವ priyank kharge ಅವರ ತವರು ಚಿತ್ತಾಪುರದಲ್ಲಿ ನಡೀತಾ ಇದೆ. ಇದಕ್ಕಾಗಿ ತಾಲೂಕು ಆಡಳಿತ ಹಾಗೂ ಸಾವಿರ ಪೊಲೀಸರು ಭಾರಿ ಭದ್ರತೆಯನ್ನು ಕಲ್ಪಿಸಿದ್ದಾರೆ. ಇದಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ನಗರದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಕಣ್ಗಾವಲು ಆಯೋಜಿಸಲಾಗಿದೆ. ಹೆಚ್ಚು ಕಡಿಮೆ ಒಂದು ತಿಂಗಳ ವಾದ ಪ್ರತಿವಾದ ಚರ್ಚೆ, ಶಾಂತಿ ಸಭೆ ನಡೆದು ಕೊನೆಗೆ ಹೈಕೋರ್ಟ್ ನವೆಂಬರ್ ಹದಿನಾರರಂದು ಪಥಸಂಚಲನಕ್ಕೆ ಹತ್ತು ಷರತ್ತುಗಳೊಂದಿಗೆ ಒಪ್ಪಿಗೆಯನ್ನು ಕೂಡ ಸೂಚಿಸಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಒಂದು ತಿಂಗಳ ಜಟಾಪಟಿ ಇದು. ಒಂದು ತಿಂಗಳಿಂದ ನಡೀತಾ ಇತ್ತು ಕಾನೂನು ಹೋರಾಟ ಅಥವಾ ಜಟಾಪಟಿ, ಮಾಧ್ಯಮಗಳಲ್ಲಿ ಸ್ಟೇಟ್ಮೆಂಟ್ ಕೊಡೋದು, ಇನ್ನೊಂದು ಮತ್ತೊಂದು. ಇವತ್ತು ಪೆರೇಡ್ ನಡೆಯುತ್ತೆ ಅಲ್ಲ, ಸೊ ಹಾಗಾಗಿ ಭಾಳ ಅದ್ಭುತವಾಗಿ ನಡೆಸಬೇಕು ಅಂತ ಅವ್ರುಗಳು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅಂತ ಜಿಲ್ಲಾಡಳಿತ ಕೂಡ ವ್ಯವಸ್ಥೆನ ಮಾಡ್ಕೊಂಡಿದೆ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಬಾರ್ದು, ಗೊಂದಲಗಳಾಗಬಾರ್ದು, ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಳ್ಳಲಾಗಿದೆ.